ಗೊತ್ತಿರೋರು, ಮುಖ್ಯವಾಗಿ ನನಗೆ ತುಂಬ ಖುಷಿಯಾಗಿದ್ದು ನಮ್ಮ ದಿವಿಜಾ, ಅವಳು ಆ್ಯಕ್ಟಿಂಗ್ ಮಾಡಿರೋದು, ಅವಳದು ಫಸ್ಟ್ ಸಿನಿಮಾ ಇದು. ಅವ್ರ ತಂದೆ ನನಗೆ ತುಂಬ ಇಷ್ಟ, ಡಾಕ್ಟರ್ V Nagendra Prasad sir. ಕಥೆ ಕೇಳುವಾಗಲೇ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಇದಕ್ಕೆ ಸಂಗೀತ ನೀಡೋದಕ್ಕೆ ಒಂಥರ ಖುಷಿ ಆಯಿತು. ಏನಕ್ಕಂದರೆ ಈ ಕಾನ್ಸೆಪ್ಟೇ ಬೇರೆ ಥರ ಇದೆ, ಕಥೆ ಡಿಫ್ರೆಂಟಾಗಿದೆ, ಒಂದು ಚಾಲೆಂಜಿಂಗ್ ಆಗಿತ್ತು ಸಿನಿಮಾ ಸಂಗೀತ ನೀಡೋದು. ಹಾಡುಗಳು ಎರಡೇ ಇರೋದು, ಅದೂ ಗಾಂಧಿ ಬಗ್ಗೆ ಒಂದು ಸುಂದರವಾಗಿ ಒಂದು ಸಾಹಿತ್ಯ ಬರ್ಕೊಟ್ರು ನಾಗೇಂದ್ರ ಪ್ರಸಾದ್ ಸರ್ ಅವರು. ಅದೊಂದು ಹಾಡಿದೆ. ಇನ್ನೊಂದು ವೈಷ್ಣವ ಜನತು ಬೇರೆ ಬೇರೆ ಟ್ಯೂನು, ನಾರ್ಮಲಾಗಿ ನಾವೆಲ್ಲರೂ ಕೇಳೋದಲ್ಲ. ಅದು ಭಯ ಇತ್ತು ಸ್ವಲ್ಪ, ಏನಕ್ಕಂದರೆ ನ್ಯಾಷನಲ್ ಲೆವೆಲಲ್ಲಿರೋದು ಅದು ಹಾಡು. ಅಂದರೆ ಆ ಸಿನಿಮಾದಲ್ಲಿ ಒಂದು ಸಂದರ್ಭಕ್ಕೆ ಅನುಸಾರವಾಗಿ ಆ ಹಾಡನ್ನು ಬೇರೆ ಟ್ಯೂನ್ ಮಾಡಿ ಅಂತ ಡೈರೆಕ್ಟ್ರ್ ಹೇಳಿದ್ರು. ಬೇರೆದೆಲ್ಲ ಮಾಡಿದ್ದಾರೆ ಬೇರೆ ಬೇರೆ ಟ್ಯೂನ್ಗಳು ಅಂತ. ಸೊ ಅದು ಚಾಲೆಂಜಿಂಗ್ ಆಗಿತ್ತು. ಮತ್ತು ಹಿನ್ನೆಲೆ ಸಂಗೀತಕ್ಕೆ ಮಾಮೂಲಿ ಎಲ್ಲ ಸಿನಿಮಾಗಳ ಥರ ಅಲ್ಲ ಇದು, ಸಂಗೀತ ಬೇರೆ ಥರ. ಮತ್ತು ಸಾಗರದಿಂದ ನಮ್ಮ ಡೈರೆಕ್ಟ್ರು ಯೋಗಿ ದೇವಗಂಗೆ ಸರ್ರೇ ಸ್ವಲ್ಪ ಒಂದು ತಂಡನ ಕರೆಸಿದ್ರು, ಜನಪದ ಗಾಯಕರನ್ನ. ಅವ್ರನ್ನೆಲ್ಲ ಸುಮಾರು ಹಾಡಿಸಿದ್ವಿ ಹಿನ್ನೆಲೆಯಲ್ಲಿ. ಮತ್ತು ನನ್ನ ಮಗನೇ ಆದಿಹರಿ ನಂಗೆ ಬೇಕಾದಂಗೆ, ಮತ್ತು ಆ್ಯಕ್ಚುಲಿ ಅವನಿಗೆ ತುಂಬ ತಾಳ್ಮೆಯಿಂದ ಕೂತು ಅದು ಹಿನ್ನೆಲೆ ಸಂಗೀತ ಮಾಡಿರೋದು ಖುಷಿ ಅನಿಸ್ತು ನನಗೆ. ಮತ್ತು ನಮ್ಮ ಅಕ್ಕನ ಮಗ ನಂದನ್ ಪ್ರಧಾನ್ ಅಂತ ಸಾಂಗ್ಸಲ್ಲಿ ರಿದಮ್ ಪ್ರೋಗ್ರಾಮಿಂಗು ಎಲ್ಲ ಎಲ್ಲ ನಾವೆಲ್ಲ ಮಾಡಿರೋದು. ತುಂಬ ವಿಭಿನ್ನವಾಗಿದೆ ಮತ್ತು ಒಂದೊಳ್ಳೆ ಮೆಸೇಜ್ ಇದೆ. ಮಕ್ಕಳು ನೋಡಬೇಕು, ದೊಡ್ಡವರು ನೋಡಬೇಕು, ಕುಟುಂಬ ಸಮೇತವಾಗಿ ದೊಡ್ಡವರೆಲ್ಲ ಫ್ಯಾಮಿಲಿ ಮಕ್ಕಳನ್ನ ಕರ್ಕೊಂಬಂದು ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ ಇಂಥ ಸಿನಿಮಾಗೆ ಪ್ರೋತ್ಸಾಹ ಮಾಡಿ.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. Different part of the city, I mean, different part of the state. I don't know anything about it actually. ತುಂಬ ಚಿಕ್ಕವಳಿದ್ದೆ, ಏನು ನೆನಪಿಲ್ಲ. ಖುಷಿ ಆಯಿತು, ಏನು ನೆನಪಿಲ್ಲ.
ಒಂದು ನಮ್ಮ ಸ್ನೇಹಿತರು ಒಂದು ಶಾರ್ಟ್ ಮೂವಿ ಮಾಡಿದರು. ಅವ್ರಿಗೆ ಡಿಸ್ಕಷನ್ನಲ್ಲಿ ಇರುವಾಗ ಇದು ಹುಟ್ಟಿದ ಕತೆ. ಎಸ್,
ಅದೇ ಅಂದರೆ ಇದರ ಡೆವಲಪನ್ನು ಹೆಂಗೆ ಮಾಡಿದ್ರಿ ಅಂತ.
ಅದು ಆಮೇಲೆ ಸುಮಾರು ದಿನಗಳ ಕಾಲ, ತಿಂಗಳುಗಳ ಕಾಲ ಮಾಡಿ ಅದ್ರ ಬಗ್ಗೆ ದಿನ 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 ಮಾಡಿ ಮಾಡಿ ಇದಕ್ಕೆ ಕ್ಲೈಮ್ಯಾಕ್ಸ್ ಇರಲಿಲ್ಲ. ಅಂದರೆ ಒಂದು ಥಾಟ್ ಇತ್ತು, ಇದನ್ನು ಎತ್ಕೊಂಡು ಹೋಗಿ ಅಲ್ಲಿವರೆಗೆ ತಲುಪಿಸೋದಿದೆಯಲ್ಲ, ಭಾರಿ ಟೈಮ್ ತೊಗೊಂಡಿತ್ತು ಅದಕ್ಕೆ. ಅಂದರೆ ಸ್ಕ್ರಿಪ್ಟ್ ಮೇಲೆ ಬರ್ಕೊಂಡು ಬರವಣಿಗೆ ಮಾಡಿಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಕೊನೆಗೆ ಆ ಸ್ಟೇಜಿಗೆ ಬಂದಿದೆ.
ಅದೇ ಒಂಚೂರು ನಿಮ್ಮ ಟೀಮಿನ ಬಗ್ಗೆನೂ ಹೇಳಿ. ಅಂದರೆ ಇದರಲ್ಲಿ ಬರವಣಿಗೆ ಮಾಡಿದವರು ಅಥವಾ ಸಂಕಲನ ಅಂದರೆ DOP ಆಗಲಿ ಅಥವಾ ಮ್ಯೂಸಿಕ್ ಮಾಡಿದವರು ಮತ್ತು ನಟರ ವರ್ಗ, ಅವ್ರ ಬಗ್ಗೆ ಒಂಚೂರು ಮಾಹಿತಿ.
ಇದರಲ್ಲಿ Vani madam music director, Vasanth editor, Suresh Achchu Suresh cameraman.
ಇದೊಂದು ಟೀಮ್. ಅದ್ರ ಜೊತೆಗೆ DA ಎಲ್ಲ ನಾವು ಚಾಮುಂಡೇಶ್ವರಲ್ಲಿ ಮಾಡಿದ್ದು, DA dubbing ಎಲ್ಲ. ಮತ್ತು ಇದರಲ್ಲಿ ಮುಖ್ಯ ಪಾತ್ರಧಾರಿಗಳು ಬಂದು Divija Nagendra Prasad, Nagendra Prasad, ಶ್ರುತಿ ನಾಯಕ್, ಆಮೇಲೆ ವಿಲಾಸ್ ಪಾಟೀಲು, ಆಮೇಲೆ ಪ್ರಜ್ಞಾ ಬ್ರಹ್ಮಾವರು, ಮುರುಡಯ್ಯ, ಲೋಕೇಶು, ಹೀಗೆ ಒಂದಿಷ್ಟು ಸಂಪದ ಚೌಡಿ ಕ್ಯಾರೆಕ್ಟರ್ ಮಾಡಿದ್ರು. ಇಷ್ಟೊಂದು ಇನ್ನೂ ಒಂದಿಷ್ಟು ವರ್ಗ ಇದೆ. ಅದರಲ್ಲಿ ಥಿಯೇಟ್ರಿಂದ ಬಂದವರು ಮತ್ತು ಈಗ ಪ್ರೆಸೆಂಟ್ ಇರುವಂಥ ಎಲ್ಲ ಟೀಮ್ ಇದೆ.
ಹೇಗೆ ಅನ್ನಿಸ್ತದೆ ಸರ್? ಅಂದರೆ ಸಿನಿಮಾ ನಿಮ್ಮ ಚಿತ್ರ ತೆರೆಗಂಡಿದೆ, ಹೇಗೆ, how your feeling? ಇದು ನಿಮ್ಮ ಎರಡನೇ ಚಿತ್ರ, ನಿಮ್ಮ ಏನಂತಾರೆ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂಥ ಎರಡನೇ ಚಿತ್ರ. ಮೊದಲನೇದು ಸೆಕೆಂಡ್ ಹಾಫು, ಈಗ ಇದು Gandhi Mattu Notu. ಹೇಗೆ ಅನ್ನಿಸ್ತಾ ಇದೆ?
ಹಾಂ, ಖುಷಿ ಇದೆ. ಆದರೆ ಇನ್ನೂ ನಾವು ಈಗ ಒಂದು ಈ ವಾರದಲ್ಲಿ ಸುಮಾರು 20 ಸಿನಿಮಾಗಳ ರಿಲೀಸ್ ಇದೆ. ಅದ್ರ ನಡುವೆ ನಮ್ಮ ಖುಷಿ ಸ್ವಲ್ಪ ಕಮ್ಮಿನೇ ಇದೆ. ಯಾಕಂದರೆ ಥಿಯೇಟ್ರುಗಳು ಸಿಗಬೇಕು, ಆಮೇಲೆ ಜನನ ಕರಿಬೇಕು, ನಮ್ಮದೆಲ್ಲ ನೋಡ್ಕೋಬೇಕಲ್ಲ, ಬಂಡವಾಳ, ರಿಲೀಸಿಂಗ್ ಐಡಿಯಾ, ಆಮೇಲೆ ಬೇರೆ ಬೇರೆ ವಿಚಾರಗಳಿಂದ ನಾವು ಸ್ವಲ್ಪ ಒದ್ದಾಡಿಕೊಂಡೇ ರಿಲೀಸಲ್ಲಿ ಇದ್ದೀವಿ. ಜನ ಅದನ್ನು ಮುಂದಕ್ಕೆ ಕಳಿಸಿದ್ರೆ ನಾವು ಅವ್ರ ಜೊತೆ ಮುಂದಕ್ಕೆ ಬರ್ತೀವಿ.
ಹಾಂ, ಹಾಯ್, ನಮಸ್ತೆ. ಮೂವಿ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಮೆಸೇಜ್ ಕೊಡೋಕೆ ಹೊರಟಿದ್ದಾರೆ ಡೈರೆಕ್ಟರ್ ಅವರು. ಸೊ ಸಿನಿಮಾ ಒಳ್ಳೇದಾಗಲಿ ಅಂತ ಹೇಳ್ತೀನಿ. Thank you.
ಹೇಗೆ ಅನ್ನಿಸ್ತು ಅಂದರೆ ಮೆಸೇಜ್ ಕೊಡೋಕ್ಕೆ ಅದು thank you, but ನಿಮಗೆ ಸಿನಿಮಾ ಬಗ್ಗೆ ಓವರಾಲ್ ಏನು ಅನ್ನಿಸ್ತು? ಯೂಶ್ವಲಿ ನಿಮಗೂ ಗಾಂಧಿಯವರ ಬಗ್ಗೆ ಗೊತ್ತಿದೆ, ಅದನ್ನು ಇಟ್ಕೊಂಡು ನೀವು ಅನಿಮೇಟರ್ ಅಲ್ವಾ, VFX ಮಾಡೋರು.
ಹೌದು ಹೌದು ಹೌದು, ನಾನು VFX ಮಾಡೋದು.
ಅದೇ ನಿಮ್ಮ ಏನಂತಾರೆ ಅನಿಸಿಕೆ ಏನು ಅಂತ ಸಿನಿಮಾ?
ಹೌದು ಹೌದು. ಅಂದರೆ ನನಗೆ ಅನ್ಸುತ್ತೆ ಚೆನ್ನಾಗಿದೆ ಮೂವಿ. ಒಂದು ಮೆಸೇಜ್ ಕೊಟ್ಟಕ್ಕೆ ಹೊರಟಿದ್ದಾರಲ್ಲ, it's good. ಅಂದರೆ ಈ ಜನ್ರೇಷನ್ಗೆ ಅದು ತುಂಬ ದೊಡ್ಡ ಮೆಸೇಜ್ ಕೊಟ್ಟಕ್ಕೆ ಹೊರಟಿದ್ದಾರೆ, ತುಂಬ ದೊಡ್ಡ ಮೆಸೇಜ್ ಕೊಟ್ಟಕ್ಕೆ ಹೊರಟಿದ್ದಾರೆ. ಬಟ್ ಜನರು ಹೇಗೆ ತಗೋತಾರೆ ಎಂಬುದು ನೋಡಬೇಕೀಗ.
ನಮಸ್ತೆ. ಈ ಸಿನಿಮಾಗೆ ಸಂಭಾಷಣೆ ಬರೆಯಲು ಯೋಗಿ ಸರ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದನ ಹೇಳ್ತೇನೆ. ಆಮೇಲೆ ನಾಗೇಂದ್ರ ಪ್ರಸಾದ್ ಸರ್ ಮಗಳು Divija Nagendra Prasad ಅವರು ಇದರಲ್ಲಿ ತುಂಬ ಒಂದು ಇಂಪಾರ್ಟೆಂಟ್ ಪಾತ್ರನ ಪ್ಲೇ ಮಾಡಿದ್ದಾರೆ. ಆ ಪಾತ್ರ ನಿಮ್ಗೆಲ್ರಿಗೂ ಇಷ್ಟ ಆಗೇ ಆಗುತ್ತೆ, ಫಾರ್ ಶೂರ್ಲಿ ಇಷ್ಟ ಆಗುತ್ತೆ. ನೀವು ಅದನ್ನು ನೋಡಿ ಅಂತ, ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ತುಂಬ ಚೆನ್ನಾಗಿದೆ, ಒಳ್ಳೆ ವಿಚಾರ ಇದೆ. ನಿಜವಾಗೂ ಆ ಮಗು ಅಂತೂ ಸಕ್ರಿ ಪಾತ್ರ ಮಾಡಿರೋ ಮಗು ಬಹಳ ಚೆನ್ನಾಗಿ ಮಾಡಿದ್ದಾಳೆ. ಮನಸ್ಸು ಮುಟ್ಟೋ ಥರ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ಅವ್ರ ಕೈನಲ್ಲಿ ಡೈರೆಕ್ಟ್ರು. ನಿಜವಾಗೂ ಒಂದು ಒಳ್ಳೆ ಚಿತ್ರ. ಒಂದು ಥಿಯೇಟ್ರಿಗೆ ಬಂದು ನೋಡಿದ ಮೇಲೇ ಅದು ಗೊತ್ತಾಗೋದು. ಅಷ್ಟು ತುಂಬ ಚೆನ್ನಾಗಿ ಮೂಡಿ ಬಂದಿದ್ದಾರೆ. ಭಾಳ ಮನಸ್ಸು ಮುಟ್ಟುತ್ತೆ. ಕೆಲವು ಸನ್ನಿವೇಶಗಳಲ್ಲಿ ಗೊತ್ತಿಲ್ಲದೇ ಕಣ್ಣು ತುಂಬ್ಕೊಂಬಿಡುತ್ತೆ, ಆ ಥರ ಕೂಡ ಇದೆ. ನಿಜವಾಗೂ ತುಂಬ ಚೆನ್ನಾಗಿದೆ ಚಿತ್ರ. ಯಶಸ್ವಿ ಆಗಲಿ ನಮ್ಮ ಕನ್ನಡ ಚಿತ್ರ.
ನಿಜವಾಗಿ ಬೆಳಿಬೇಕು ಕನ್ನಡ ಚಿತ್ರರಂಗ. ಒಳ್ಳೆ ಡೈರೆಕ್ಟ್ರುಗಳು, ಇಂಥ ಡೈರೆಕ್ಟ್ರುಗಳು ಬೆಳೆಸ್ಬೇಕು. ಇದು ಒಳ್ಳೆ ನಾನು ಒಂದು ಆಶಯ ಏನಂತ ಅಂದರೆ, ಇಂಥ ಒಂದು ಡೈರೆಕ್ಟ್ರುಗಳಾಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಇನ್ನೂ ಒಳ್ಳೊಳ್ಳೆ ಕಡೆಯವರಲ್ಲಿ ಟಚ್ ಆಗಬೇಕು ಅವರು. ಒಂದೇ ಎಲ್ಲೋ ಒಂದು ಮೂಲೆ ಗುಂಪು ಆಗಬಾರ್ದು ಅವ್ರುಗಳೆಲ್ಲ. ಒಳ್ಳೆ ಕಡೆ ಅವ್ರಿಗೆ ಲಿಂಕ್ ಸಿಗಬೇಕು, ಅವ್ರು ಚೆನ್ನಾಗಿ ಬೆಳಿಬೇಕು. ಒಟ್ಟಾರೆ ಚಿತ್ರ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ.
ಸರ್, ನೀವು
ನಾವು ಸಿನಿಮಾ ನೋಡಿದ್ವಿ, ಅದೇ ತುಂಬ ಚೆನ್ನಾಗಿದೆ.
ಏನು ಮೆಸೇಜ್, ಏನು ನಿಮ್ಗೆ ಏನು ಇಷ್ಟ ಆಯಿತು, ಏನು?
ಮೆಸೇಜ್ ಅದೇ, ಅದು ಗಾಂಧಿ ಅಹಿಂಸೆ, ಏನು ಗಾಂಧಿ ತತ್ವದ ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಇದು ಮಾಡಬಾರ್ದು ಅಂತ ಏನಿದೆ ಅದನ್ನೆಲ್ಲ ನಾವು ಒಂದು ಆ ಒಂದು ಇದನ್ನು ಮಗು ಮುಖಾಂತರ ಹೇಳ್ಸಿದ್ದಾರೆ. ಅದು ಚೆನ್ನಾಗಿದೆ. ಅದು ಒಂದು ಚರ್ಚೆ ಆಗೋವಂಥದ್ದು ಎಲ್ಲ ಕಡೆ. ಕೊನೆಗೆ ಅದು ಒಂದು ಪ್ರಧಾನಮಂತ್ರಿವರೆಗೂ ಹೋಗುವಂಥದ್ದು ಇದೆಯಲ್ಲ, ಅದು ತುಂಬ ಒಂದು ಕಂಟೆಂಟ್ ಇಟ್ಕೊಂಡು ಮಾಡಿದ್ದಾರೆ. ಎಲ್ಲ ಕಡೆ ರೀಚ್ ಆಗಬೇಕು ಸರ್ ಹೇಳ್ದಂಗೆ. ತುಂಬ ಥಿಯೇಟ್ರುಗಳು ಸಿಗ್ಬೇಕು, ಇಂಥ ಚಿತ್ರಗಳಿಗೆ ಸಿಗ್ಬೇಕು ಮುಖ್ಯವಾಗಿ. ಆ ಮಗು ಇಟ್ಕೊಂಡು ಮಾಡಿರೋಂಥದ್ದು. ಆಮೇಲೆ ವಾಣಿ ಹರಿಕೃಷ್ಣ ಮೇಡಮ್ ಅದು ಆ ಸಾಂಗ್ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿ ಎಲ್ಲ ಹೃದಯ ಸ್ಪರ್ಶಿಯಾಗಿದೆ. ಹಾಗಾಗಿ ತುಂಬ ನೋಡಬೇಕಿನ್ನ ಎಲ್ಲ ಜನಗಳಿಗೂ ಇದು ಮುಟ್ಟೋ ಅಂಥ ಒಂದು ಕೆಲಸ ಆಗಬೇಕಾಗಿದೆ ಮೇನ್ ಮುಖ್ಯವಾಗಿ.